ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಎಲ್ಲಿಗೆ ಹೋಗೋದ ಈಗ?
ವಿಷಯ ಕಡೆ ಹೋಗೋಕ್ಕಿಂತ ಮುಂಚಿತವಾಗಿ ನಮ್ಮ ಹಾಲುಮತ ಅಂತಕ್ಕಂಥದ್ದು ಎಲ್ಲಿಂದ ಹುಟ್ಟಿ ಬಂತು ತಮ್ಮ?
ಏನ್ ಮಾಡೋದ್ರಿ ಈಗ? ಎಲ್ಲಿ ಹಿಡ್ಕೊಂಡು?
ಯಾವ ಪಾರ್ವತಿ ಪರಮೇಶ್ವರ ಇವರ ಸಂಚಾರಕ್ಕಾಗಿ ಗಂಡು ಮೆಟ್ಟದ ನೆಲ ಪುಂಡ ಭೂಮಿ ಜಾಗ್ರತ ಪೂರ್ವ ಪಟ್ಟಣಕ್ಕೆ ಬಂದು ಹೇಳ್ಕೊಂಡ್ರು.
ಎಲ್ಲಿ? ಹೇ, ಹೇ.
ಪಾರ್ವತ ದೇವಿ ತನ್ನ ಮಕ್ಕಳ ಷಣ್ಮುಖ ಗಣಪತಿ ನನ್ನ ಕೈಲಾಸೊಳಿ ಬಿಟ್ಟ ಬಂದಿದಳು.
ಹೌದಲ್ಲ.
ಅವಾಗ ಮಕ್ಕಳ ನೆನಪಾಗಿ ಎದಿ ಹಾಲ ಧರಣಿಗೆ ಬಿದ್ದಾಗ ಪಾರ್ವತ ದೇವಿ ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ಬಿದ್ದಿರ್ತಕ್ಕಂತ ಹಾಲು ವ್ಯರ್ಥ ಮಾಡಬಾರ್ದ, ಹಾಳು ಮಾಡಬಾರ್ದು ಅಂತ ತಿಳ್ಕೊಂಡ.
ಏನ್ ಮಾಡಿದ್ರು?
ಅದೇ ಜಾಗೃತ ಪೂರ್ವ ಭೂಮಿ ಒಳಗಿನ ಮಣ್ಣು ತಗೊಂಡ ಹಾಲಿನೊಳಗ ಕಲಿಸಿ ಎರಡು ಗೊಂಬೆಗಳನ್ನ ತಯಾರು ಮಾಡ್ತಾಳ.
ಹೌದೌದಲ್ಲ.
ಆ ಎರಡು ಗೊಂಬೆಗಳನ್ನ ತಯಾರ ಮಾಡಿ ಪರಮಾತ್ಮನ ಮುಂದೆ ಒಯ್ದಂತಾಳ.
ಏನು?
ಪತಿದೇವ, ಈ ಎರಡು ಗೊಂಬೆಗಳನ್ನ ತಯಾರ ಮಾಡೀನಿ.
ಮಾಡಿಲ್ಲ.
ಇದಕ್ಕೆ ಜೀವಕಾಲ ತುಂಬಿ ನಾಮಕರಣ ಮಾಡಂದ ಕೂಡಲೇ ಅವಾಗ ನನ್ನಪ್ಪ ಪರಮಾತ್ಮ ಎರಡೂ ಗೊಂಬೆಗೆ ಜೀವಕಾಲ ತುಂಬಿ ಮುದ್ದಾಯಿ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡ್ದ.
ಹೇ, ಹೇ. ಹೌದು.
ಆ ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲೆ ಆದಿಗೊಂಡ ಮಗ.
ಆದಿಗೊಂಡಗ.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಅವ್ರ ಯಾರು?
ಆಯಿಗೊಂಡ, ಪಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಕಡಿ ಹುಟ್ಟ ಶಿವ ಪದಮಗೊಂಡ ತಮ್ಮ.
ಹೇ, ಹೇ. ಪದಮಗೊಂಡಗ.
ಪದಮಗೊಂಡಗ 84 ಮಂದಿ ಮಕ್ಕಳು, ಇಬ್ರು ಹೆಂಡತಿಯರು.
ಅವ್ರ ಯಾರವ?
ಒಬ್ಬಾಕಿ ಜಿಂಕಾದೇವಿ, ಒಬ್ಬಾಕಿ ಚುಂಬಳಾದೇವಿ ತಮ್ಮ.
ಹೌದ್.
ಜಿಂಕಾದೇವಿಲೆ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಇದು ಎಲ್ಲಿ ಹತ್ತಿ ಕಂಕಣ ಉತ್ಪತ್ತಿ ಆಯ್ತು?
ಹುಟ್ಟಿ ಬಂದ್ರು.
ಜಾಗೃತ ಪೂರ್ವದೊಳಗ.
ಹೌದೌದಲ್ಲ.
ಆ ಚುಮಳಾದೇವಿ ಹೊಟ್ಟಿಲೆ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದರು.
ಅವ್ರದೆಲ್ಲಿ?
ಇಲ್ಲಿ ಎಲ್ಲಿ ಬಾಗಿ ಬಂಕಾಪುರ ಸೀಮಿ ಒಳಗ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದಲ್ಲ.
ಹಿಂಗ 84 ಮಂದಿ ಮಕ್ಕಳ ನಡುವೆ ನಮ್ಮ ದೇವರಾಜ.
ದೇವರಾಜನಿಂದ.
ದೇವರಾಜನ ಹೊಟ್ಟಿಲೆ ದುಪ್ಪಕರಾಯ, ದಿಪ್ಪಕರಾಯ, ಆಲಕರಾಯ, ಪಾಲಕರಾಯ, ಆನಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕಾಪ್ರಾಯ, ಕೊನೆಯದಾಗಿ ಜಕರಾಯ ಮಾಳಿಂಗರಾಯ.
ಹೇ, ಹೇ. ಮಾಳಿಂಗರಾಯಗ.
ನನ್ನಪ್ಪ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳ ತಮ್ಮ.
ಅವ್ರ ಯಾರು?
ಹಿರಿಮಗ ರೆಬ್ಬರಾಯ, ಬೀರಮುತ್ಯ, ಸೋಮುತ್ಯ, ಕನ್ನಮುತ್ಯ.
ಸಾಕಿದ ಮಗ.
ಜಗ್ಗಿನ ಬುಳ್ಳಪ್ಪ, ಹೊನ್ನ ಒಟ್ಟಿಗೆ ಅಂಕಣಗೌಡ ಮಗ.
ತಾಯಿ.
ಶಿವಲಿಂಗವನ ಮಗ.
ಹೌದೌದಲ್ಲ.
ಇರ್ಲಿ, ಮುಂದಿನ ಸಂಧಿ ಹೇಳುದಾದ.
ಹೌದ್.